ವಿರಾಟ್ ಕೊಹ್ಲಿ ಗೆ ಮೊದಲ ಬಾಲನ್ನು ಹಾಕಲು ಬಂದಾಗ ಮೊಹಮ್ಮದ್ ಸಿರಾಜ್ಗೆ ಏನಾಯಿತು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಆರ್ ಸಿ ಬಿ ಎದುರು ಮೊಹಮ್ಮದ್ ಸಿರಾಜ್ ಮಾಡಿದಂಥ ಸ್ಪೆಲ್ ನೋಡಿದ ಮೇಲೆ ಮೊಹಮ್ಮದ್ ಸಿರಾಜ್ ಅನ್ನ ಸೀಸನ್ ಹದಿನೆಂಟರಲ್ಲಿ ಆರ್ ಸಿ ಬಿ ರಿಟೈನ್ ಮಾಡಿಕೊಳ್ಳಬೇಕಾಗಿತ್ತು ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಬೆಂಗಳೂರಿನಲ್ಲಿ ಆರ್ ಸಿ ಬಿ ಮತ್ತು ಗುಜರಾತ್ ಟೈಟನ್ಸ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ತಂಡ ಆರ್ ಸಿ ಬಿ ಎದುರು ಎಂಟು ವಿಕೆಟ್ಗಳ ಅಂತರದ ಒಂದು ಭರ್ಜರಿ ಗೆಲುವನ್ನು ಕಂಡಿದೆ. ಇನ್ನು ಗುಜರಾತ್ ಟೈಟನ್ಸ್ ಎದುರು ಆರ್ ಸಿ ಬಿ ಸೋಲನ್ನ ಕಂಡ ಬಳಿಕ ಇದೀಗ ಆರ್ ಸಿ ಬಿ ಪಾಯಿಂಟ್ಸ್ ಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಜಾರಿದೆ. ಇನ್ನು ಆರ್ ಸಿ ಬಿ ಎದುರು ನಡೆದಂಥ ಪಂದ್ಯದಲ್ಲಿ ಮೊಹಮ್ಮದ್ ಸಿರಾಜ್ ನಾಲ್ಕು ಓವರ್ಗೆ ಹತ್ತೊಂಬತ್ತು ರನ್ ನೀಡಿ ಮೂರು ಪ್ರಮುಖ ವಿಕೆಟ್ ಅನ್ನು ಪಡೆದುಕೊಂಡರು. ಮೊಹಮ್ಮದ್ ಸಿರಾಜ್ ಈ ಪಂದ್ಯದಲ್ಲಿ ಪಡಿಕಲ್, ಫಿಲ್ ಸಾಲ್ಟ್ ಮತ್ತು ಲಿವಿಂಗ್ ಸ್ಟೋನ್ ಅವರ ಪ್ರಮುಖ ವಿಕೆಟ್ಗಳನ್ನು ಪಡೆದುಕೊಂಡರು. ಇವರ ಮ್ಯಾಚ್ ವಿನ್ನಿಂಗ್ ಸ್ಪೆಲ್ಗಾಗಿ ಮೊಹಮ್ಮದ್ ಸಿರಾಜ್ಗೆ ಮ್ಯಾನ್ ಆಫ್ the match ಪ್ರಶಸ್ತಿ ಕೂಡ ಸಿಕ್ಕಿತು. ಇನ್ನು ಮ್ಯಾನ್ ಆಫ್ the match ಪಡೆದಂತ ಮೊಹಮ್ಮದ್ ಸಿರಾಜ್ ಆರ್ ಸಿ ಬಿಗಾಗಿ ಏಳು ವರ್ಷಗಳ ಕಾಲ ಆಡಿದ್ದೇನೆ. ಹಾಗಾಗಿ ಆರ್ ಸಿ ಬಿ ಎದುರು ಆಡುವುದು ಅಷ್ಟು ಸುಲಭವಾಗಿರಲಿಲ್ಲ. ಆರ್ ಸಿ ಬಿ ಜೆರ್ಸಿಯನ್ನ ಬಿಟ್ಟು ಗುಜರಾತ್ ಟೈಟನ್ಸ್ ಜೆರ್ಸಿ ತೊಟ್ಟು ಆರ್ ಸಿ ಬಿ ಎದುರು ಕಣಕ್ಕಿಳಿದಾಗ ನಾನು ಎಮೋಷನಲ್ ಆದೆ. ಆದರೆ ಒಂದೆರಡು ಬಾಲ್ ಹಾಕುತ್ತಲೇ ನಾನು ಸರಿಯಾದೆ. ನಾನು ನನ್ನ ಭಾವೋದ್ವೇಗವನ್ನ ಕಂಟ್ರೋಲ್ ಮಾಡಿ ಈ ಪಂದ್ಯದಲ್ಲಿ ಒಂದು ಉತ್ತಮವಾದ ಪ್ರದರ್ಶನ ತೋರಿ ನನ್ನ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಕ್ಕೆ ಖುಷಿ ಇದೆ ಎಂಬ ಮಾತನ್ನ ಮೊಹಮ್ಮದ್ ಸಿರಾಜ್ ಹೇಳಿದರು. ಇನ್ನು ಮೊಹಮ್ಮದ್ ಸಿರಾಜ್ ಗುಜರಾತ್ ಟೈಟನ್ಸ್ ತಂಡದ ಪರವಾಗಿ ಮೊದಲ ಓವರನ್ನು ಮಾಡಲು ಬಂದಿದ್ದರು. ಇನ್ನು ವಿರಾಟ್ ಕೊಹ್ಲಿ ಗೆ ಮೊದಲ ಬಾಲನ್ನು ಹಾಕುವಾಗ ಮೊಹಮ್ಮದ್ ಸಿರಾಜ್ ತುಂಬಾನೇ ಭಾವೋದ್ವೇಗಕ್ಕೆ ಒಳಗಾದರು. ಹೀಗಾಗಿ ತಮ್ಮ ರನ್ನಪ್ ಅನ್ನ ಅರ್ಧದಲ್ಲೇ ನಿಲ್ಲಿಸಿ ಮೊಹಮ್ಮದ್ ಸಿರಾಜ್ ವಾಪಸ್ ಹೋದಂತಹ ಘಟನೆ ಕೂಡ ನಡೆಯಿತು ಅಂತಾನೆ ಹೇಳಬಹುದಾಗಿದೆ. ಸಿರಾಜ್ ಆರ್ ಸಿ ಬಿಯೊಂದಿಗೆ ಬಹಳನೇ ಉತ್ತಮ ನಂಟನ್ನು ಹೊಂದಿದ್ದರು. ಹೀಗಾಗಿ ಆರ್ ಸಿ ಬಿ ಬಿಟ್ಟು ಗುಜರಾತ್ ಟೈಟನ್ಸ್ಗೆ ಆಡುತ್ತಿರುವುದು ಮೊಹಮ್ಮದ್ ಸಿರಾಜ್ಗೆ ನಿಜಕ್ಕೂ ಕೂಡ ದೊಡ್ಡ ಎಮೋಷನಲ್ ಮೂವ್ಮೆಂಟ್ ಸರಿ ಅಂತಾನೆ ಹೇಳಬಹುದಾಗಿದೆ. ಇನ್ನು ಮೊಹಮ್ಮದ್ ಸಿರಾಜ್ ಆರ್ ಸಿ ಬಿ ಎದುರು ತೋರಿದಂತ ಬೌಲಿಂಗ್ ಸ್ಪೆಲ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ.